ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಮಳೆಗಾಲ ಶುರು ಆಗ್ತಾ ಇದೆ, ಮುಂಗಾರಿನ ಆಗಮನ ಆಗ್ಬೋದು ಅಂತ ಎಲ್ಲ ಒಂದು ದಿನಪತ್ರಿಕೆಗಳೆಲ್ಲ ಬರ್ತಾ ಇದೆ ಅಲ್ವಾ? ಹಾಗಾಗಿ ಮಳೆಗಾಲದ ತಯಾರಿ, ಡೇರೆ ಗಿಡಗಳನ್ನೆಲ್ಲ ಬೇರ್ಪಡಿಸ್ತಾ ಇದ್ದೇನೆ. ಮೇ ತಿಂಗಳಿನ ಕೊನೆಯ ವಾರ ಡೇರೆ ಗಿಡಗಳನ್ನೆಲ್ಲ ಬೇರ್ಪಡಿಸೋದಕ್ಕೆ ಒಂದು ಉತ್ತಮವಾದಂತಹ ಕಾಲ ಅಂತ ಹೇಳ್ಬಹುದು. ಮುಂಗಾರಿನ ಆಗಮನ ಆಗ್ತಾ ಇದೆ ಅಂತಂದ್ರೆ ಈ ಬಾರಿ ಸ್ವಲ್ಪ ಬೇಗ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನೀಗ ಮೇ ತಿಂಗಳ ಕೊನೆಯಲ್ಲಿ ಇದನ್ನ ಬೇರ್ಪಡಿಸ್ತಾ ಇದ್ದೇನೆ. ಒಂದೇ ಚೀಲದಲ್ಲಿ ಇದ್ರೆ ಚೆನ್ನಾಗಿ ಹೂವಾಗಲ್ಲ, ಎಲ್ಲದಕ್ಕೂ ಸಾಲುವಷ್ಟು ಗೊಬ್ಬರಗಳನ್ನ ಅಂದ್ರೆ ಆರೈಕೆ ಸಾಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಎಲ್ಲವನ್ನು ಬೇರ್ಪಡಿಸಬೇಕಾಗತ್ತೆ. ಡೇರೆ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ಉದುರುದುರಾದಂತಹ ಮಣ್ಣು ಒಂದು ಉತ್ತಮವಾದಂತಹ ಮಣ್ಣು. ಅಂಟು ಮಣ್ಣು ಚೆನ್ನಾಗಿರಲ್ಲ, ಬೆಳೆಯೋದಕ್ಕೆ ಸಹಾಯ ಆಗಲ್ಲ ಅದಕ್ಕೋಸ್ಕರ ನಾನಿಲ್ಲಿ ಅಡಿಕೆಯ ಸಿಪ್ಪೆಗಳನ್ನು ಹಾಕಿದ್ದೇನೆ. ಮಣ್ಣು ಉದುರುದ್ರಾಗಿರ್ಲಿ, ನೀರು ಸರಿಯಾಗಿ ಬಸಿದು ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಅಡಿಕೆ ಸಿಪ್ಪೆಯನ್ನು ಹಾಕಿದ್ದೇನೆ. ಹಳ್ಳಿಯಲ್ಲಾದ್ರೆ ಅಡಿಕೆ ಸಿಪ್ಪೆ ಸಿಗತ್ತೆ, ಪೇಟೆಯವರಿಗೆ ಕೋಕೋಪೀಟ್ಗಳನ್ನ ಕೂಡ ಹಾಕಬಹುದು. ಪಾಟಿಗಿಂತ ಈ ತರ ಒಂದು ಸಿಮೆಂಟಿನ ಚೀಲ ಉತ್ತಮ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ನಾನಿಲ್ಲಿ ಸಿಮೆಂಟಿನ ಚೀಲದಲ್ಲಿ ಅಡಿಕೆ ಸಿಪ್ಪೆಯನ್ನು ಹಾಕಿದ್ದೇನೆ. ಹಾಗೆ ಉದುರು ಉದುರಾದಂತಹ ಮಣ್ಣು, ಕಳೆದ ಬಾರಿಯ ಮಣ್ಣನ್ನೇ ನಾನು ಇದಕ್ಕೆ ಈಗ ಸೇರಿಸ್ತಾ ಇದ್ದೇನೆ. ಕಳೆದ ವರ್ಷ ಕೂಡ ನಾನು ಸಿಮೆಂಟಿನ ಚೀಲದಲ್ಲೇ ಹಾಕಿದ್ದೆ, ತುಂಬಾ ಚೆನ್ನಾಗಾಗಿತ್ತು.
ಮಳೆಗಾಲದಲ್ಲಿ ಹೂಗಳ ರಾಣಿ ಅಂತಲೇ ಹೇಳ್ಬೋದು ಡೇರೆ ಹೂಗಳನ್ನು. ಯಾಕೆಂದರೆ ಮಳೆಯ ಒಂದು ವಾತಾವರಣದಲ್ಲೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಹೂಗಳನ್ನು ಕೊಡುತ್ತೆ ಡೇರೆ ಗಿಡಗಳು. ಬೇರೆ ಎಲ್ಲ ಹೂಗಳಿಗೆ ಹೋಲಿಸಿದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಡೇರೆ ಗಿಡಗಳನ್ನ ನಾವು ಸರಿಯಾದ ಒಂದು ಆರೈಕೆಯನ್ನು ಮಾಡಿದರೆ ಹೆಚ್ಚಿನ ಪ್ರಮಾಣದಲ್ಲಿ ಹೂಗಳನ್ನು ಪಡಿಬಹುದು. ಪ್ಲಾಸ್ಟಿಕ್ ಚೀಲದ ಕೆಳಭಾಗದಲ್ಲಿ ಅಡಿಕೆ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಮೇಲ್ಭಾಗದಲ್ಲಿ ಮಣ್ಣನ್ನು ಸೇರಿಸಿ ಮಣ್ಣನ್ನು ರೆಡಿ ಮಾಡಿಕೊಂಡೆ. ಹಾಗೆ ಕಳೆದ ಬಾರಿ ಇಟ್ಟಂತಹ ಎಲ್ಲ ಡೇರೆ ಗಿಡಗಳ ಬುಡಗಳನ್ನು ತೆಗೆದು ಅದರಲ್ಲಿರುವಂತಹ ಗಡ್ಡೆಗಳನ್ನು ಬೇರ್ಪಡಿಸ್ತಾ ಇದ್ದೇನೆ. ಬೇಸಿಗೆಯಲ್ಲಿ ವಾರಕ್ಕೊಂದೆರಡು ಬಾರಿ ನೀರನ್ನು ಹಾಕ್ತಾ ಇದ್ದೆ, ಹಾಗಾಗಿ ಗಡ್ಡೆಗಳೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ, ಹಾಳಾಗಿಲ್ಲ ಯಾವುದು ಕೂಡ. ಮತ್ತು ನೆರಳಿರುವಂತಹ ಜಾಗದಲ್ಲಿ ಇಟ್ಟಿದ್ದೆ, ಹಾಗಾಗಿ ಯಾವುದು ಕೂಡ ಹಾಳಾಗಿಲ್ಲ. ಎಲ್ಲವನ್ನು ಬೇರ್ಪಡಿಸಿ ನೆಡಬೇಕೀಗ. ಮರಳು ಮಿಶ್ರಿತ ಮಣ್ಣು ಕೂಡ ಒಂದು ಉತ್ತಮವಾದಂತಹ ಮಣ್ಣು ಡೇರೆ ಗಿಡಗಳಿಗೆ. ಒಟ್ಟಿನಲ್ಲಿ ಗಿಡದ ಬುಡಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ನಿಲ್ಲುವಂತಿರಬಾರ್ದು, ನೀರು ಸರಾಗವಾಗಿ ಹರಿದು ಹೋಗುವಂತಹ ಒಂದು ವಾತಾವರಣವನ್ನು ಮಾಡಿಕೊಟ್ರೆ ಖಂಡಿತ ತುಂಬ ಹೂಗಳು ಡೇರೆ ಗಿಡಗಳಿಂದ ನಾವು ಪಡಿಬಹುದು. ಮೇ ತಿಂಗಳ ಕೊನೆಯ ವಾರದಲ್ಲಿ ಗಿಡಗಳನ್ನು ನೆಟ್ಟರೆ ಗಣೇಶ ಚತುರ್ಥಿಯ ಸಮಯಕ್ಕೆ ಬಹಳಷ್ಟು ಹೂಗಳನ್ನು ನಾವು ಪಡಿಬಹುದು. ಸುಮಾರು ಒಂದು 2-3 ತಿಂಗಳ ಕಾಲ ಹೂಗಳನ್ನು ನೀಡ್ತಾ ಇರುತ್ತೆ ಈ ಡೇರೆ ಗಿಡಗಳು. ಹಾಗಾಗಿ ಮಳೆಗಾಲಕ್ಕೆ ಒಂದು ಸೂಕ್ತವಾದಂತಹ ಹೂಗಳು ಡೇರೆ ಗಿಡಗಳು. ಒಂದಷ್ಟು ಗಿಡಗಳನ್ನೆಲ್ಲ ಬೇರ್ಪಡಿಸಿ ನೆಟ್ಟಾಯಿತು. ಹಾಗೆ ಇವತ್ತು ಬಾಳೆಹಣ್ಣಿನ ಒಂದು ಚಪಾತಿಯನ್ನು ಮಾಡುವಂತಹ ವಿಧಾನವನ್ನು, ರೊಟ್ಟಿಯನ್ನು ಮಾಡುವಂತಹ ವಿಧಾನವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಬಲಿತಂತಹ ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಬಾಳೆಯ ಕೊನೆಗಳಿಗೆ ಅಷ್ಟೊಂದು ಬೆಲೆ ಇಲ್ಲ, ಹಾಗಂತ ಹಾಳು ಮಾಡೋದಕ್ಕೆ ಇಷ್ಟ ಇರಲ್ಲ. ಮನೆಯಲ್ಲೇ ಬೆಳೆದಂತಹ ಹಣ್ಣುಗಳನ್ನು ಹಾಳು ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಹಾಗಾಗಿ ಏನಾದರೂ ಮಾಡಿ ಖಾಲಿ ಮಾಡಬೇಕಾಗತ್ತೆ.
ದೋಸೆಯನ್ನು ಮಾಡ್ಬೋದು, ಬನ್ಸನ್ನೆಲ್ಲ ಮಾಡ್ಬೋದು, ಈ ಥರ ಚಪಾತಿಯನ್ನು ಕೂಡ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬನ್ನಿ ಬಾಳೆಹಣ್ಣಿನ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಬಾಳೆಹಣ್ಣು ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೇನೆ. ಹಾಗೆ ಗೋಧಿ ಹಿಟ್ಟಿನ ಪ್ರಮಾಣಕ್ಕೂ ಸರಿ ಹೊಂದುವಂತೆ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಬೆಲ್ಲ ಮತ್ತು ಬಾಳೆಹಣ್ಣಿನ ಮಿಶ್ರಣಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಒಂದು 5 ನಿಮಿಷಗಳ ಕಾಲ ಬಿಸಿ ಮಾಡ್ತಾ ಇದ್ದೇನೆ. ಹೆಚ್ಚಿಗೆ ಬಿಸಿ ಮಾಡಿಲ್ಲ, ಒಂದು 5 ನಿಮಿಷಗಳ ಕಾಲ ಅಷ್ಟೇ. ಬಾಳೆಹಣ್ಣಿನ ಪರಿಮಳದೊಂದಿಗೆ ತುಂಬ ಮೆತ್ತಗಿನ ರೊಟ್ಟಿಯನ್ನು ಮಾಡ್ಬೋದು ಸ್ನೇಹಿತರೆ, ತುಂಬ ರುಚಿ ಕೂಡ ಆಗಿರುತ್ತೆ. ಹಾಗೆ ಒಂದೆರಡು ಚಮಚ ತುಪ್ಪವನ್ನು ಸೇರಿಸಿದ್ದೇನೆ ನಾನಿಲ್ಲಿ. ಹಾಗೆ ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷಗಳ ಕಾಲ ಬಾಳೆಹಣ್ಣು ಮತ್ತು ಬೆಲ್ಲದ ಮಿಶ್ರಣವನ್ನು ಬಿಸಿ ಮಾಡಿ 1-2 ಲೋಟ ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೇನೆ ನಾನಿಲ್ಲಿ. 2 ಲೋಟ ಅಕ್ಕಿಗೆ 4 ಲೋಟ ಗೋಧಿ ಹಿಟ್ಟನ್ನು ಸೇರಿಸ್ಬೋದು. ಬಿಸಿಯಾದಂತಹ ಬೆಲ್ಲ ಮತ್ತು ಬಾಳೆಹಣ್ಣಿನ ಪಾಕಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸಿ ಒಂದು 5 ನಿಮಿಷಗಳ ಕಾಲ ತಣಿಯಲು ಬಿಟ್ಟಿದ್ದೇನೆ. ಆಮೇಲೆ ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ ಅದಕ್ಕೆ. ಯಾಕೆ ಅಂದರೆ ಮೊದಲೇ ಗೋಧಿ ಹಿಟ್ಟನ್ನು ಹಾಕ್ಬಿಟ್ರೆ ಅದು ಕೂಡ ಬೆಂದೋಗ್ಬಿಡುತ್ತೆ ಬಿಸಿ ಒಂದು ಶಾಖಕ್ಕೆ, ಅದಕ್ಕೋಸ್ಕರ. ಹಾಗೆ ಬಾಳೆಹಣ್ಣಿನ ರೊಟ್ಟಿಗೆ ಸರಿ ಹೊಂದುವಂತಹ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಕರಿಬೇವಿನ ಸೊಪ್ಪು, ತಾಜಾ ಆದಂತಹ ಕರಿಬೇವಿನ ಸೊಪ್ಪು, ಹಾಗೆ ತೆಂಗಿನಕಾಯಿ, ಸೂಜಿ ಮೆಣಸನ್ನು ತಗೊಂಡಿದ್ದೇನೆ, ಶುಂಠಿಯನ್ನು ತಗೊಂಡಿದ್ದೇನೆ. ಕೊಬ್ಬರಿ ಎಣ್ಣೆಯನ್ನು ಹಾಕಿ ಕರಿಬೇವಿನ ಸೊಪ್ಪನ್ನು ಹಾಗೂ ಸೂಜಿ ಮೆಣಸನ್ನೆಲ್ಲ ಹಾಕಿ ಶುಂಠಿಯನ್ನು ಹಾಕಿದ್ದೇನೆ ಒಂದೆರಡು ಚೂರು. ಎಲ್ಲವನ್ನ ಚೆನ್ನಾಗಿ ಹುರಿತಾ ಇದ್ದೇನೆ ಎಣ್ಣೆಯಲ್ಲಿ. ಹಾಗೆ ಅರ್ಧ ಚಮಚ ಧನಿಯಾವನ್ನು ಕೂಡ ಸೇರಿಸಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಸೇರಿಸಿ ಹುರಿತಾ ಇದ್ದೇನೆ ಎಣ್ಣೆಯಲ್ಲಿ, ಸಣ್ಣ ಉರಿಯಲ್ಲಿ. ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕರಿಬೇವಿನ ಸೊಪ್ಪನ್ನು ಉಪಯೋಗಿಸೋಣ. ಆರೋಗ್ಯಕ್ಕೆ ತುಂಬ ಉತ್ತಮವಾದಂತಹ ಒಂದು ಸೊಪ್ಪು ಇದು. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಒಂದು ಅಡಿಗೆಗಳಲ್ಲೂ ಕೂಡ ಕರಿಬೇವಿನ ಸೊಪ್ಪನ್ನು ಉಪಯೋಗಿಸೋಣ. ಹಾಗೆ ಹುರಿದಂತಹ ಎಲ್ಲ ಸಾಂಬಾರು ಪದಾರ್ಥಗಳನ್ನ ತೆಂಗಿನ ತುರಿಯೊಂದಿಗೆ ರುಬ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ರುಬ್ಬಿದ್ದೇನೆ. ಸಿಹಿಯನ್ನು ಹಾಕಿಲ್ಲ, ಬೇಕಿದ್ರೆ ಸಿಹಿಯನ್ನು ಹಾಕೋಬಹುದು. ಚಪಾತಿ ಸಿಹಿ ಇರೋದ್ರಿಂದ ಅಷ್ಟು ಸಿಹಿ ಬೇಕಾಗಲ್ಲ, ಅದಕ್ಕೋಸ್ಕರ ಸಿಹಿಯನ್ನು ಸೇರಿಸಿಲ್ಲ. ಹಸಿರಾದ ಮತ್ತು ರುಚಿಯಾದಂತಹ ಚಟ್ನಿ ರೆಡಿ ಆಯಿತು. ಹಾಗೆ ಬಾಳೆಹಣ್ಣಿನ ಚಪಾತಿಗೋಸ್ಕರ ರೆಡಿ ಇಟ್ಟಂತಹ ಹಿಟ್ಟು ಕೂಡ ಈಗ ಸರಿಯಾದಂತಹ ಹದಕ್ಕೆ ಬಂದಿದೆ. ಒಂದು ಅರ್ಧ ತಾಸು ನೆನೆದಿದೆ. ಸ್ವಲ್ಪ ಬೆಲ್ಲ ಮತ್ತು ಬಾಳೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಆಗಿರುತ್ತೆ, ತುಂಬ ಸಿಹಿ ಏನಾಗಲ್ಲ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ನೀವು ಮಾಡ್ಕೊಡಿ, ರುಚಿ ಹೇಗಿತ್ತು ಅನ್ನೋದನ್ನು ಹೇಳಿ ಕಾಮೆಂಟ್ ಮೂಲಕ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಮತ್ತು ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣಿನ ಚಪಾತಿ.
ಅಭ್ಯಾಗತೋರಣಂ ಅಭ್ಯಾಗತೋರಣಂ ಉಪಾಗಮ್ಯ ಬ್ರವೀದ್ರಾಮಂ ಬ್ರವೀದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿಃ. ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಯೇನ ಸರ್ವಾ ನರೀನ್ ವತ್ಸ ಸಮರೇ ವಿಜಯಿಷ್ಯಸಿ. ಆದಿತ್ಯಹೃದಯಂ ಪುಣ್ಯಂ ಸರ್ವಶತ್ರುವಿನಾಶನಂ.
ಸ್ನೇಹಿತರೆ, ಅತ್ತಿಗೆ ಮನೆಗೆ ಬಂದಿದ್ದೇನೆ. ಅತ್ತಿಗೆ ಮಗಳ ಕನ್ಯಾ ಸಂಸ್ಕಾರವಿತ್ತು, ಅದಕ್ಕೋಸ್ಕರ ಒಂದಷ್ಟು ಸವಿ ನೆನಪುಗಳನ್ನ ಜೋಡಿಸಿಡೋದಕ್ಕೆ ನನಗೆ ಯೂಟ್ಯೂಬ್ ಚಾನಲ್ಲಿ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೋಸ್ಕರ ಇಷ್ಟೊಂದು ಸವಿ ನೆನಪುಗಳನ್ನ ಇಲ್ದಿದ್ರೆ ಜೋಡಿಸಿಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯೂಟ್ಯೂಬ್ನಲ್ಲಿ ಒಂದು ಚಾನಲ್ ಮಾಡೋದಕ್ಕೆ ನನಗೊಂದು ಅವಕಾಶ ಸಿಕ್ಕಿರೋದಕ್ಕೆ ಇಷ್ಟೊಂದು ಸವಿ ನೆನಪುಗಳನ್ನ ಜೋಡಿಸಿಟ್ಕೋತಾ ಇದ್ದೇನೆ. ಮುಂದೊಂದು ದಿನ ಎಲ್ಲವನ್ನ ಮತ್ತೆ ಮೆಲುಕು ಹಾಕೋದಕ್ಕೆ ಅವಕಾಶ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಸಂಸ್ಕಾರ ಅನ್ನೋದು ಹೆಣ್ಣಾಗಿರಲಿ ಗಂಡಾಗಿರಲಿ ಇಬ್ಬರಿಗೂ ಬೇಕೇ ಬೇಕು. ಬಾಲ್ಯದಲ್ಲಿಯೇ ಒಂದಷ್ಟು ಸಂಸ್ಕಾರಗಳನ್ನ ಕಲಿಸೋದ್ರಿಂದ ಮಕ್ಕಳು ಉತ್ತಮ ಪ್ರಜೆಗಳಾಗ್ತಾರೆ. ಮುಂದೆ ಗಂಡು ಮಕ್ಕಳಿಗೆ ಬ್ರಹ್ಮೋಪದೇಶದ ಮೂಲಕ ಗಾಯತ್ರಿ ಮಂತ್ರದ ಉಪದೇಶವನ್ನು ಕೊಡ್ತಾರೆ. ಹಾಗೆ ಹೆಣ್ಮಕ್ಳಿಗೆ ಆದಿತ್ಯ ಹೃದಯ ಸ್ತೋತ್ರದ ಒಂದಷ್ಟು ಮಂತ್ರಗಳನ್ನು ಉಪದೇಶ ಮಾಡ್ತಾರೆ. ಪುರೋಹಿತರ ಸಮ್ಮುಖದಲ್ಲಿ ಆತ್ಮೀಯರ ಸಂಭ್ರಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಮನೆಯ ಆ ಕಾರ್ಯಕ್ರಮ ಸ್ನೇಹಿತರೆ, ಒಂದಷ್ಟು ಸವಿ ನೆನಪುಗಳು. ಈ ಒಂದು ಕಾರ್ಯಕ್ರಮ ನಡೆದು ತುಂಬ ದಿನ ಆಯಿತು, ಇವತ್ತು ಜೋಡಿಸಿರ್ತಾ ಇದ್ದೇನೆ. ಒಂದು ಸವಿ ನೆನಪು ಹಾಗೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ. ಬನ್ನಿ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಹೇಗಿತ್ತು ಅನ್ನೋದನ್ನು ನೋಡ್ಕೊಂಬರೋಣ.